ಕ್ರಿಸ್ತನ ಪುನರುತ್ಥಾನದ ಫಲಿತಾಂಶಗಳಲ್ಲಿ ಎಂಟನೆಯ ಒಂದು ಫಲಿತಾಂಶ ಏನು ಅಂತಂದರೆ, ಕ್ರಿಸ್ತನ ಪುನರುತ್ಥಾನವು ಕ್ರಿಸ್ತನ ಪುನರುತ್ಥಾನವು ಅಪೋಸ್ತಲರಲ್ಲಿ ಬದಲಾವಣೆಗೆ ಕಾರಣವಾಯಿತು. ಕ್ರಿಸ್ತನ ಪುನರುತ್ಥಾನವು ಅಪೋಸ್ತಲರಲ್ಲಿ ಬದಲಾವಣೆಗೆ ಕಾರಣ ಆಯಿತು ಅಂತ ಹೇಳ್ತಾರೆ. ಏನು ಮಾಡಿತು ಕ್ರಿಸ್ತನ ಪುನರುತ್ಥಾನ? ನಂಬರ್ ಒನ್, ಸಂದೇಹ ಪಡುವಂಥವರನ್ನ ಸಂದೇಹ ಪಡುವಂತ ಪಡುವಂಥವರನ್ನು ನಂಬುವವರಂತೆ ಮಾಡಿತು. ಏನು? ಕ್ರಿಸ್ತನ ಪುನರುತ್ಥಾನ. ಕ್ರಿಸ್ತನ ಪುನರುತ್ಥಾನ ಸಂದೇಹ ಪಡ್ತಕ್ಕಂಥವರನ್ನ ನಂಬ ಹಾಗೆ ಮಾಡ್ತು ಪುನರುತ್ಥಾನ. ಅಪೋಸ್ತಲರು ಕ್ರಿಸ್ತನು ಎದ್ದು ಬರ್ತಾನೆ ಅನ್ನೋ ವಿಷಯ ಆತನು ಯಾವಾಗ ಯಾವಾಗ ಹೇಳ್ತಾ ಇದ್ನೋ ಅದನ್ನು ಅವ್ರು ಈಸಿಯಾಗಿ ನಂಬ್ತಾ ಇದ್ರ? ನಂಬ್ತಾ ಇದ್ದಿಲ್ಲ, ಅದನ್ನ ನಂಬ್ತಾ ಇದ್ದಿಲ್ಲ. ಅದೇ ಕ್ರಿಸ್ತನು ಪುನರುತ್ಥಾನ ಆದಮೇಲೆ ಏನಾಯ್ತು ಅಂತಂದ್ರೆ, ಅವರ ಆ ಒಂದು ಸಂದೇಹ, ಅಪನಂಬಿಕೆ ಅಂತಕ್ಕಂಥದ್ದು ನಂಬಿಕೆಗೆ ಅದು ಎಡಸ್ ಎಳ್ಕೊಂಡು ಹೋಗಿತ್ತು ಅಂತ ಹೇಳ್ತಾರೆ. ಸೊ ಹಾಗಾಗಿ ಕ್ರಿಸ್ತನ ಪುನರುತ್ಥಾನ ಅಪೋಸ್ತಲರಲ್ಲಿನ ಬದಲಾವಣೆಗೆ ಇವತ್ತು ಕಾರಣ ಆಯಿತು ಅಂತ ಹೇಳೋದು. ಸೊ ಇವತ್ತು ನಮಗಳಿಗೂ ಕೂಡ ಕ್ರಿಸ್ತನ ಪುನರುತ್ಥಾನ ಅಂತಕ್ಕಂಥದ್ದು ನಮ್ಮ ಒಂದು ಪೂರ್ವಸ್ಥಿತಿಯನ್ನ ಬದಲಾಯಿಸಿ ನೂತನವಾದಂತಹ ಸ್ಥಿತಿಗೆ, ಅಂದ್ರೆ ದೈವಿಕವಾದಂತಹ ಸಂಕಲ್ಪಕ್ಕನುಸಾರವಾದಂತಹ ಸ್ಥಿತಿಗೆ ನಮ್ಮನ್ನು ರೂಪಾಂತರಪಡಿಸಿ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾನೆ. ಆ ರೀತಿಯಾದಂಥ ಒಂದು ಆಲೋಚನೆಗಳು ಬರಬೇಕು ಅಂತ ಹೇಳ್ತಾನೆ. ಮಾರ್ಕನ್ ಬರೆಸುವಾರ್ತೆ ಹದಿನಾರನೇ ಅಧ್ಯಾಯದಲ್ಲಿ ವಿಷಯವನ್ನು ಗಮನಿಸಿದ್ರೆ, ಮಾರ್ಕನ್ ಬರೆಸುವಾರ್ತೆ ಹದಿನಾರನೇ ಅಧ್ಯಾಯ, ಮಾರ್ಕನ್ ಬರೆಸುವಾರ್ತೆ ಹದಿನಾರನೇ ಅಧ್ಯಾಯ ಒಂಬತ್ತರಿಂದ ಹನ್ನೊಂದನೇ ವಚನ. ಮಾರ್ಕನ್ ಬರೆಸುವಾರ್ತೆ ಹದಿನಾರನೇ ಅಧ್ಯಾಯ ಒಂಬತ್ತರಿಂದ ಹನ್ನೊಂದನೇ ವಚನದಲ್ಲಿ, ವಾರದ ಮೊದಲನೇ ದಿನ ಬೆಳಗ್ಗೆ ಯೇಸು ಜೀವಿತನಾಗಿ ಎದ್ದ ಮೇಲೆ ಮಗ್ದಲದ ಮರಿಯಳಿಗೆ ಮೊದಲು ಕಾಣಿಸಿಕೊಂಡನು. ಆಕೆಗೆ ಏಳು ದೆವ್ವಗಳನ್ನು ಬಿಡಿಸಿದ್ದನು. ಆಕೆ ಹೋಗಿ ಆತನು ಕಾಣಿಸಿಕೊಂಡದ್ದನ್ನು ಮುಂಚೆ ಆತನ ಜೊತೆಯಲ್ಲಿದ್ದವರಿಗೆ ತಿಳಿಸಿದಳು. ಅಂಡರ್ಲೈನ್ ಮಾಡ್ಕೊಳ್ಳಿ, ಮುಂಚೆ ಆತನ ಜೊತೆಯಲ್ಲಿದ್ದವರಿಗೆ ತಿಳಿಸಿದಳು. ಇವರು ಹಂಬಲಿಸುತ್ತಾ ಅಳುತ್ತಾ ಕೂತಿದ್ದರು. ಆತನು ಬದುಕಿದ್ದಾನೆ, ನನಗೆ ಕಾಣಿಸಿಕೊಂಡನು ಎಂಬ ಮಾತನ್ನು ಕೇಳಿದಾಗ ಏನ್ ಮಾಡಿದ್ರು ಅವರು? ಅಲ್ಲೇನಿದೆ ನೋಡಿ, ವಿಸ್ಮಯ ಹೊಂದ್ಲಿಲ್ಲ, ವಿಸ್ಮಯ ಹೊಂದ್ಲಿಲ್ಲ. ಏನಾದ್ರು ಅವರು ನಂಬಲಿಲ್ಲ ಅಂತಿದೆ ನೋಡಿ ಅಲ್ಲಿ. ಅವ್ರು ನಂಬಲಿಲ್ಲ ಅಂತ ಹೇಳ್ತಾರೆ. ಅವ್ರು ನಂಬಲಿಲ್ಲ. ತೋಮ ಅಂತಾನೆ ಎದ್ದು ಬಂದ್ಮೇಲೆ, ಏ ನಾನು ಎಲ್ರಂಗೆಲ್ಲ ನಾನು ನಂಬದೇ ಇಲ್ಲ ನಾನು ಅಂತ ಹೇಳಿದೆ. ನಿನ್ನ ಕೈ ತೋರ್ಸು ನೋಡೋಣ, ನನ್ನ ಗಾಯ ಕೈ ಕೈಗಳ ಗಾಯಲ್ಲಿ ನಾನು ಕೈ ಹಾಕ್ತೀನಿ ಅಂತಾನೆ. ನಿನ್ನ ಪಕ್ಕೆ ತೋರ್ಸು ನೋಡೋಣ, ನಾನು ಪಕ್ಕೆಲ್ಲಿ ಆವಾಗಲೇ ನಾನು ನಂಬ್ತೀನಿ ಅಂತಂತಾನೆ. ಇದು ಅಪೋಸ್ತಲರು ಒಂದು ಸ್ಥಿತಿ, ಪೂರ್ವ ಸ್ಥಿತಿ, ಸಂದೇಹ ಪಡುವಂಥವರನ್ನ ನಂಬುವವರಂತೆ ಮಾಡ್ತಾ ಇದೆ. ಏನು ಕ್ರಿಸ್ತನ ಪುನರುತ್ಥಾನ ಅಂತ ಹೇಳ್ತಾನೆ. ವಿಷಯ ಗಮನಿಸಿ, ಮತ್ತೊಂದು ಸರಿ ಓದಿ. ಇವರು ಹಂಬಲಿಸುತ್ತಾ ಅಳುತ್ತಾ ಕೂತಿದ್ದರು, ಆತನು ಬದುಕಿದ್ದಾನೆ, ನನಗೆ ಕಾಣಿಸಿಕೊಂಡನು ಎಂಬ ಮಾತನ್ನು ಕೇಳಿದಾಗ ಅವರು ನಂಬಲಿಲ್ಲ, ಅವ್ರು ನಂಬಲಿಲ್ಲ, ಅವ್ರು ನಂಬಲಿಲ್ಲ. ಅದಕ್ಕೆ ಯೇಸು ಕ್ರಿಸ್ತನ್ ಏನ್ ಮಾಡ್ತಾನೆ ಗೊತ್ತಾ? ಅಪೊಸ್ತಲರ ಕೃತ್ಯಗಳ ಪುಸ್ತಕದಲ್ಲಿ ಒಂದೇ ಅಧ್ಯಾಯದಲ್ಲಿ ಆತನು ಅನೇಕ ದಿವಸಗಳು ಅವ್ರಿಗೆ ಕಾಣಿಸ್ತಾ ಇದ್ದಾನೆ. ಕಾಣಿಸ್ಕೊಳ್ತಾನೆ. ಏನಕ್ಕೆ ಕಾಣಿಸ್ಕೊಳ್ಬೇಕು? ಏನಕ್ಕೆ ಕಾಣಿಸ್ಕೊಳ್ತಾ ಇರಬೇಕು? ಅಪೊಸ್ತಲರ ಕೃತ್ಯಗಳ ಪುಸ್ತಕ ಮೊದಲನೇ ಅಧ್ಯಾಯ ಮೂರನೇ ವಚನ. ಆತನು ಬಾಧೆಪಟ್ಟು ಸತ್ತ ಮೇಲೆ, ಅಂಡರ್ಲೈನ್ ಮಾಡ್ಕೊಳ್ಳಿ, ತನ್ನನ್ನು ಜೀವಂತನೆಂದು ಅನೇಕ ಪ್ರಮಾಣಗಳಿಂದ ಅಪೋಸ್ತಲರಿಗೆ ತೋರಿಸಿಕೊಂಡನು. ಅನೇಕ ಪ್ರಮಾಣಗಳಿಂದ. ಯಾಕೆ ಇಷ್ಟೊಂದು ಅನೇಕ ಪ್ರಮಾಣಗಳು ಬೇಕಾಯ್ತು? <laughs> ಯಾಕೆಂತಂದ್ರೆ ಅವರು ಆ ರೀತಿ ಸ್ಥಿತಿಯಲ್ಲಿದ್ದರು, ಸಂದೇಹ ಇತ್ತು, ಸಂದೇಹ ಇತ್ತು. ಸಂದೇಹ ಪಡ್ತಕ್ಕಂಥವ್ರನ್ನ ಕ್ರಿಸ್ತನು ತನ್ನ ಪುನರುತ್ಥಾನದ ಮುಖಾಂತರ ಅಪೋಸ್ತಲರಲ್ಲಿ ಬದಲಾವಣೆಗೆ ಆತನು ಕಾರಣನಾದನು ಅಂತ ಹೇಳ್ತಾನೆ. ಬದಲಾವಣೆಗೆ ಕಾರಣನಾದನು. ಮಾರ್ಕನ್ ಬರೆಸುವಾರ್ತೆ ಹದಿನಾರನೇ ಅಧ್ಯಾಯ, ಮಾರ್ಕನ್ ಬರೆಸುವಾರ್ತೆ ಹದಿನಾರನೇ ಅಧ್ಯಾಯ ಹನ್ನೆರಡನೇ ವಚನದಿಂದ ಹನ್ನೆರಡರಿಂದ ಹದಿಮೂರು. ಇದಾದ ಮೇಲೆ ಶಿಷ್ಯರಲ್ಲಿ ಇಬ್ಬರು ಒಂದು ಹಳ್ಳಿಗೆ ನಡ್ಕೊಂಡು ಹೋಗುತ್ತಿದ್ದಾಗ ಆತನು
ಆತನು ಅವರಿಗೆ ರೂಪಾಂತರದಿಂದ ಕಾಣಿಸಿಕೊಂಡನು.
ಕಾಣಿಸ್ಕೊಂಡನು.
ಅವರು ಹೋಗಿ ಉಳಿದವರಿಗೆ ತಿಳಿಸಿದರು, ಆದರೆ ಅವರನ್ನೂ ನಂಬಲಿಲ್ಲ.
ಅಂಡರ್ಲೈನ್ ಮಾಡ್ಕೊಳ್ಳಿ. ಆದ್ರೆ ಅವರನ್ನು ಏನ್ ಮಾಡಲಿಲ್ಲ? ನಂಬಲಿಲ್ಲ, ನಂಬಲಿಲ್ಲ. ಇದು ಪರಿಸ್ಥಿತಿ, ಇದು ಪರಿಸ್ಥಿತಿ. ಯೋಹಾನ್ ಬರೆಸುವಾರ್ತೆ, ಯೋಹಾನ್ ಬರೆಸುವಾರ್ತೆ ಇಪ್ಪತ್ತನೇ ಅಧ್ಯಾಯ, ಯೋಹಾನ್ ಬರೆಸುವಾರ್ತೆ ಇಪ್ಪತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಚನ ಒಂದ್ಸಲ ಗಮನಿಸಿ.
ಅದೇ ದಿವಸ ಅಂದರೆ ವಾರದ ಮೊದಲ ದಿವಸದಲ್ಲಿ ಸಂಜೆಗೆ ಶಿಷ್ಯರು
ಶಿಷ್ಯರು ಯಹೂದ್ಯರ ಭಯದಿಂದ ಆ ತಾವು ಇದ್ದ ಮನೆಯ ಬಾಗಿಲುಗಳನ್ನು ಮುಚ್ಚಿಕೊಂಡಿರಲು
ಯೇಸು ಬಂದು ನಡುವೆ ನಿಂತು ನಿಮಗೆ ಸಮಾಧಾನ
ನಿಮಗೆ ಸಮಾಧಾನವಾಗಲಿ ಅಂದನು. ಆ
ಇದನ್ನು ಹೇಳಿದ ಮೇಲೆ ಅವರಿಗೆ ತನ್ನ ಕೈಗಳನ್ನು ಪಕ್ಕೆಯನ್ನು ತೋರಿಸಿದನು.
ಹ್ಮ್
ಶಿಷ್ಯರು ಸ್ವಾಮಿಯನ್ನು ನೋಡಿದ್ರಿಂದ ಸಂತೋಷಪಟ್ಟರು.
ಹ್ಮ್ ಹ್ಮ್
ಯೇಸು ಅವರಿಗೆ ನೀವು ಸಮಾಧಾನವಾಗಿ ಎಂದು ತಿರುಗಿ ಹೇಳಿ, ತಂದೆ ನನ್ನನ್ನು ಕಳುಹಿಸಿಕೊಟ್ಟ ಹಾಗೆಯೇ ನಾನು ನಿಮ್ಮನ್ನು ಕಳುಹಿಸಿಕೊಡುತ್ತೇನೆ ಎಂದನು.
ಹ್ಮ್ ಹ್ಮ್
ಇದನ್ನು ಹೇಳಿ ಅವರ ಮೇಲೆ
ಸಾಕು. ಇಲ್ಲಿ ಇಲ್ಲಿ ಏನ್ ಹೇಳ್ತಿದ್ದಾನೆ ಇಲ್ಲಿ ನೋಡಿ, ಶಿಷ್ಯರು ಯಹೂದ್ಯರ ಭಯದಿಂದ ಅಂತ ಹೇಳ್ತಾನೆ ನೋಡಿ ಇಲ್ಲಿ ಪಾಯಿಂಟ್ ಏನಿಲ್ಲಿ, ಶಿಷ್ಯರು ಯಹೂದ್ಯರ ಭಯದಿಂದ ಏನ್ ಮಾಡ್ತಿದ್ದಾರೆ? ಬಾಗಿಲನ್ನು ಮುಚ್ಕೊಂಡಿರ್ತಾರೆ, ಮುಚ್ಕೊಂಡಿದ್ದಾರೆ. ಅಂದ್ರೆ ಆತನು ಎದ್ದು ಬರ್ತಾನೆ ಅನ್ನುವಂತಹ ವಿಷಯದಲ್ಲಿ ಇವ್ರು ಏ ಸಂದೇಹ ಇದೆಯಾ ಅಥವಾ ಕಾನ್ಫಿಡೆಂಟ್ ಇದೆಯಾ? ಸಂದೇಹ ಇದೆ, ಸಂದೇಹ ಇದೆ. ಸಂದೇಹ ಇರೋದ್ರಿಂದ ಏನಾಗ್ತಾ ಇದ್ದಾನೆ? ಮುಚ್ಕೊಂಡಿದ್ದಾರೆ ಯಹೂದ್ಯರಿಗೆ ಭಯಪಟ್ಟು. ನಾಳೆ ದಿವಸ ಯಹೂದ್ಯರು ಬಂದು ನಮ್ಮನ್ನು ಟಾರ್ಗೆಟ್ ಮಾಡಿದ್ರೆ, ಓ ನೀವು ಆತನ ಎದ್ದಿದ್ದಾನೆ, ನೀವೇ ಎತ್ಕೊಂಡು ಹೋಗಿದ್ದೀರಿ ಅಂತ ಆಲ್ರೆಡಿ ಹೇಳಿದಾರಲ್ಲ. ಆತನ ಶಿಷ್ಯರು ಬಂದು ಏನ್ ಮಾಡಿದಾರೆ? ಎತ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಏನೋ ಒಂದು ಗುಲ್ಲೆಬ್ಬಿಸ್ತಾ ಇದ್ದಾರಲ್ಲ. ಈ ವಿಷಯದಲ್ಲಿ ಇದೆ, ಹಿಂಗ್ ಹಿಂಗಿದೆ ಪರಿಸ್ಥಿತಿ ಅವ್ರದ್ದು. ಸೊ ಹಾಗಾಗಿ ಶಿಷ್ಯರನ್ನ ಏನ್ ಮಾಡ್ತಾ ಇದ್ದಾನೆ ಅಂತಂದ್ರೆ, ಸಂದೇಹ ಪಡ್ತಕ್ಕಂಥವರನ್ನ ಏನ್ ಮಾಡ್ತಾ ಇದ್ದಾನೆ ಆತನು? ನಂಬುವರಂತೆ ಮಾಡ್ತಾ ಇದೆ. ಏನು? ಕ್ರಿಸ್ತನ ಪುನರುತ್ಥಾನ ಅಂತ ಹೇಳ್ತಾನೆ. ಹಾಗಾಗಿ ಇವತ್ತು ಕ್ರಿಸ್ತನಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸಹೋದರ ಸಹೋದರಿಯರ ಒಂದು ನಂಬಿಕೆಯ ಜೀವಿತ ಸಂದೇಹದಿಂದ ನಂಬಿಕೆಗೆ ಬದಲಾವಣೆ ಆಗ್ಬೇಕು ಅಂತಂದ್ರೆ ಅದಕ್ಕೆ ಮುಖ್ಯವಾದಂಥ ಕಾರಣ ಏನಂತಂದ್ರೆ ಕ್ರಿಸ್ತನ ಪುನರುತ್ಥಾನ ನಂಬಬೇಕು. ಪುನರುತ್ಥಾನದ ವಿಷಯದಲ್ಲಿ ಅವರು ತಿಳುವಳಿಕೆಯನ್ನು ಹೊಂದ್ಕೊಂಡಿದ್ದಾಗ ಮಾತ್ರ ಅವರು ಸಂದೇಹ ಪಡದೆ ಏನೇ ಪರಿಸ್ಥಿತಿ ಬಂದರೂ ಕೂಡ, ಎಂಥ ಸ್ಥಿತಿಗತಿಗಳು ಎದುರಾದರೂ ಕೂಡ ಅವರು ಕ್ರಿಸ್ತ ನಂಬಿಕೆಯಲ್ಲಿರೋದಕ್ಕೆ ಸಾಧ್ಯ. ಅದಕ್ಕೆ ಮೂಲ ಕಾರಣ ಏನಂತಂದ್ರೆ ಕ್ರಿಸ್ತನ ಪುನರುತ್ಥಾನ ಅಂತ ಹೇಳ್ತಾರೆ. ಕ್ರಿಸ್ತನ ಪುನರುತ್ಥಾನ. ಯೋಹಾನ್ ಬರೆಸುವಾರ್ತೆ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ವಚನದಲ್ಲಿ ಮತ್ತೊಂದು ಸಾರಿ ಗಮನಿಸೋಣ.
ಯೇಸು ಬಂದಾಗ ಹನ್ನೆರಡು ಮಂದಿ ಶಿಷ್ಯರೊಳಗೆ ಒಬ್ಬನಾದ ದಿದುಮನೆನಿಸಿಕೊಳ್ಳುವ ತೋಮನು ಅವರ ಸಂಗಡ ಇರಲಿಲ್ಲ.
ಹಾ, ತೋಮನು ಹ್ಮ್
ಆದುದರಿಂದ ಉಳಿದ ಶಿಷ್ಯರು, ನಾವು ಸ್ವಾಮಿಯನ್ನು ನೋಡಿದ್ದೇವೆ ಎಂದು ಅವನಿಗೆ ಹೇಳಿದರು.
ಹ್ಮ್ ಹೇಳಿದ್ರು.
ಅದಕ್ಕೆ ಅವನು, ನಾನು ಆತನ ಕೈಗಳಲ್ಲಿ ಮೊಳೆಗಳಿಂದಾದ ಗಾಯವನ್ನು ನೋಡಿ, ಆ ಮೊಳೆಯ ಗಾಯದಲ್ಲಿ ನನ್ನ ಬೆರಳನ್ನು ಇಟ್ಟು ಆತನ ಪಕ್ಕೆಯಲ್ಲಿ ನನ್ನ ಕೈಯನ್ನು ಹಾಕಿದ ಹೊರತು ನಿಮ್ಮ ಮಾತನ್ನು ನಂಬುವುದೇ ಇಲ್ಲ ಅಂದನು.
ಅದಕ್ಕೆ ಅವನು ಹ್ಮ್ ಹ್ಮ್ ಹಾ ಹೊರತು <laughs> ಅದನ್ನ ನೋಡಿದ್ರೆ ನಂಬ್ತೀನಿ, ಇಲ್ಲಾಂದ್ರೆ ನಂಬೋದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಹೆಂಗ್ ಹೆಂಗಿದ್ದಾರೆ ಅವರು, ಯಾವ ಪರಿಸ್ಥಿತಿಲಿದ್ದಾರೆ, ಎಂಥ ಪರಿಸ್ಥಿತಿಗೆ ಇವತ್ತು ಕ್ರಿಸ್ತನ ಪುನರುತ್ಥಾನ ಅವ್ರನ್ನ ಬದಲಾವಣೆ ಮಾಡ್ತಾ ಇದೆ ಅನ್ನುವಂಥದ್ದು ಬಹಳ ವಿಶೇಷ ಇವತ್ತು, ಬಹಳ ವಿಶೇಷ. ಮಾರ್ಕನ್ ಬರೆಸುವಾರ್ತೆ ಒಂಬತ್ತನೇ ಅಧ್ಯಾಯದಲ್ಲಿ ಮತ್ತೊಂದು ವಿಷಯನ ಗಮನಿಸೋಣ. ಮಾರ್ಕನ್ ಬರೆಸುವಾರ್ತೆ ಒಂಬತ್ತನೇ ಅಧ್ಯಾಯ ಒಂಬತ್ತರಿಂದ ಹತ್ತನೇ ವಚನ. ಮಾರ್ಕನ್ ಬರೆಸುವಾರ್ತೆ ಒಂಬತ್ತನೇ ಅಧ್ಯಾಯ ಒಂಬತ್ತರಿಂದ ಹತ್ತು.
ಅವರು ಆ ಬೆಟ್ಟದಿಂದ ಇಳಿದು ಬರುತ್ತಿರುವಾಗ ಆತನು ಅವರಿಗೆ, ನೀವು ಕಂಡಿರುವುದನ್ನು ಮನುಷ್ಯಕುಮಾರನು ಸತ್ತು ಜೀವಿತನಾಗಿ
ಆಹಾ, ಸತ್ತು ಜೀವಿತನಾಗಿ ಎದ್ದು ಬರುವ ತನಕ
ಯಾರಿಗೂ ತಿಳಿಸಬಾರದೆಂದು ಖಂಡಿತವಾಗಿ ಹೇಳಿದನು.
ಹೇಳಿದನು.
ಅವರು ಆ ಮಾತನ್ನು ಹಿಡಿದು ಸತ್ತು ಈ ಜೀವಿತನಾಗಿ ಏಳುವ
ಹ್ಮ್ ಹೇಳುವುದಂದ್ರೆ ಏನು? ಅಂಡರ್ಲೈನ್ ಮಾಡ್ಕೊಳ್ಳಿ ಅದನ್ನ. ಅಂದ್ರೆ ಸತ್ತು ಹೇಳುವುದಂದ್ರೆ ಏನು, ಸತ್ತು ಎದ್ದೊಳದಂದ್ರೆ ಏನು ಅಂತ ಏನ್ ಮಾಡ್ತಾ ಇದ್ದಾರೆ ಅವರು? ತಮ್ಮ ತಮ್ಮೊಳಗೆ ಏನ್ ಮಾಡ್ತಾ ಇದ್ದಾರೆ? ಮಾತಾಡ್ತಾ ಇದ್ದಾರೆ. ಅಂದ್ರೆ ಎಂಥ ಪರಿಸ್ಥಿತಿಯಿಂದ ಎಂಥ ಪರಿಸ್ಥಿತಿಗೆ ಅವರು ಬರ್ತಾ ಇದ್ದಾರೆ, ಅದಕ್ಕೆ ಕಾರಣ ಯಾವ್ದಂದ್ರೆ ಕ್ರಿಸ್ತನ ಪುನರುತ್ಥಾನ. ಅದಕ್ಕೆ ಯೇಸು ಕ್ರಿಸ್ತನು ತಾನು ಸತ್ತು ಹೂಣಲ್ಪಟ್ಟು ಎದ್ದ ಮೇಲೆ ಅನೇಕ ಪ್ರಮಾಣಗಳಿಂದ ತನ್ನನ್ನು ತಾನು ಆತನಿಗೆ ತೋರ್ಪಡಿಸ್ಕೊಳ್ತಾ ಇದ್ದಾನೆ ತನ್ನ ಶಿಷ್ಯರಿಗೆ. ಯಾಕೆ ಯಾಕೆ ಅಂತಂದ್ರೆ ಅದು ಅವರ ಅನುಭವಕ್ಕೆ ಬರಬೇಕು ಆ ಜ್ಞಾನ. ಕ್ರಿಸ್ತನ ಪುನರುತ್ಥಾನ ಅಂತಕ್ಕಂಥದ್ದು ಶಿಷ್ಯರ ಅನುಭವಕ್ಕೆ ಬರಬೇಕು, ಅದು ಶಿಷ್ಯರ ಅನುಭವಕ್ಕೆ ಬರಬೇಕು. ಅದಕ್ಕೆ ಯೋಹಾನ್ ಅಂತಾನೆ, ಯೋಹಾನ್ ಬರೆದ ಪತ್ರಿಕೆ ಮೊದಲನೇ ಪತ್ರಿಕೆ, ಯೋಹಾನ್ ಬರೆದ ಮೊದಲನೇ ಪತ್ರಿಕೆ ಮೊದಲನೇ ಅಧ್ಯಾಯ ಒಂದನೇ ವಚನದಿಂದ, ಯೋಹಾನ್ ಬರೆದ ಮೊದಲನೇ ಪತ್ರಿಕೆ ಮೊದಲನೇ ಅಧ್ಯಾಯ ಒಂದನೇ ವಚನದಿಂದ, ನಾವು ನಿಮಗೆ ಪ್ರಸಿದ್ಧಿಪಡಿಸುವ ಜೀವವಾಕ್ಯವು ಆದಿಯಿಂದ ಇದ್ದದ್ದು, ನಾವು ಅದನ್ನು ಕಿವಿಯಾರೆ ಕೇಳಿ ಕಣ್ಣಾರೆ ಕಂಡು ಮನಸ್ಸಿಟ್ಟು ನೋಡಿ.
ಆದಿಯಿಂದ ಇದ್ದದ್ದು ಕಣ್ಣಾರ ಕಂಡು ಮನಸ್ಸಿಟ್ಟು ನೋಡಿ ಕೈಯಿಂದ ಮುಟ್ಟಿದ್ದೇವೆ.
ಅದು ಪಾಯಿಂಟ್. ಅಂದ್ರೆ ಅವ್ರ ಅನುಭವಕ್ಕೆ ಬರಬೇಕು ಅಂತ. ಕ್ರಿಸ್ತನ ಪುನರುತ್ಥಾನ ಅನ್ನುವಂಥದ್ದು ಏನಾಗ್ಬೇಕು? ಅನುಭವಕ್ಕೆ ಬರಬೇಕು. ಏನೋ ಒಂದು ಹೇಳಿದ್ರು ಏನೋ ಒಂದು ಹೇಳಿದೆ ಅಂತ ಆಗ್ಬಾರ್ದು, ಆಗ್ಬಾರ್ದು. ಇವತ್ತು ಕ್ರೈಸ್ತರಾದಂಥ ನಮಗಳಿಗೆ ಕ್ರಿಸ್ತನ ಪುನರುತ್ಥಾನ ಅಂತಕ್ಕಂಥದ್ದು ನಮ್ಮ ಜೀವಿತದ ಅನುಭವದಲ್ಲಿ ಇರಬೇಕು. ಅದನ್ನ ನಾವು ನಂಬಬೇಕು, ಅದನ್ನ ನಾವು ದೃಢಪಡಿಸ್ಕೋಬೇಕು. ಅದನ್ನ ಏನೋ ಒಂದು ಕ್ರಿಸ್ತನ ಸತ್ತಿದ್ನ ಎರಡ್ ಸಾವಿರ ವರ್ಷಗಳಂತೆ ಇದ್ದಿದ್ನಂತೆ, ಆತನ ಭೂಮಿ ಮೇಲೆ ಶರೀರದಾಗಿ ಇದ್ನಂತೆ, ಆತನ ಸತ್ನಂತೆ, ಹೂಣಲ್ಪಟ್ಟನಂತೆ, ಆತನ ಎಬ್ಬಿಸಲ್ಪಟ್ಟನಂತೆ ಅಂತಕ್ಕಂತ ಇರಬಾರ್ದು. ಅವೆಲ್ಲ ಅಂತಕ್ಕಂತಲ್ಲೇ ಇರಬಾರ್ದು. ಅದು ನಮ್ಮ ಜೀವಿತದ ಅನುಭವ ಆಗಿರ್ಬೇಕು, ಅವೆಲ್ಲ ಅನುಭವ ಆಗಿರ್ಬೇಕು. ಸೊ ಹಾಗಾಗಿ ಇಲ್ಲಿ ಹೇಳ್ತಾನೆ, ನಾವು ಕಣ್ಣಾರೆ ಕಂಡು ಮನಸ್ಸಿಟ್ಟು ನೋಡಿ ಕೈಯಿಂದ ಮುಟ್ಟಿದ್ದೇವೆ ಮುಟ್ಟಿದ್ದೇವೆ ಆ ಜೀವ ಪ್ರತ್ಯಕ್ಷವಾಯಿತು. ತಂದೆಯ ಬಳಿಯಲ್ಲಿದ್ದು ನಮಗೆ ಪ್ರತ್ಯಕ್ಷವಾದಂಥ ಆ ನಿತ್ಯ ಜೀವವನ್ನು ನಾವು ಕಂಡು ಅದನ್ನು ಕುರಿತು ಏನ್ ಮಾಡ್ತಾ ಇದ್ದೀವಿ? ಸಾಕ್ಷಿ ಹೇಳಿ ಅದನ್ನು ನಿಮಗೆ ಪ್ರಸಿದ್ಧಿ ಪಡಿಸ್ತೀವಿ ಅಂತ ಹೇಳ್ತಾನೆ. ಹಾಗಾಗಿ ಅಪೋಸ್ತಲರಿಗೆ ಕರ್ತನಾದ ಯೇಸು ಕ್ರಿಸ್ತನು ತನ್ನ ಪುನರುತ್ಥಾನವನ್ನ ಅವರ ಜೀವಿತದ ಅನುಭವಕ್ಕೆ ತರಬೇಕಾಗಿತ್ತು, ಅನುಭವಕ್ಕೆ ತರಬೇಕಾಗಿತ್ತು. ಹಾಗಾಗಿ ಕ್ರಿಸ್ತನ ಒಂದು ಪುನರುತ್ಥಾನ ಏನಾಯಿತು ಅಂತಂದ್ರೆ ಅಪೋಸ್ತಲರ ಒಂದು ಸಂದೇಹಾತ್ಮಕವಾದಂತಹ ಜೀವಿತವನ್ನ ನಂಬುವಂತ ಜೀವಿತವನ್ನಾಗಿ ಏನ್ ಮಾಡ್ತಾ ಇದೆ, ಅದು ಮಾರ್ಪಾಟ್ ಮಾಡ್ತಾ ಇದೆ ಕ್ರಿಸ್ತನ ಪುನರುತ್ಥಾನ, ಕ್ರಿಸ್ತನ ಪುನರುತ್ಥಾನ. ಲೂಕನ್ ಬರೆಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ವಿಷಯವನ್ನು ಗಮನಿಸಿದರೆ, ಲೂಕನ್ ಬರೆಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಿಂದ ಸಂಗತಿಯನ್ನು ಗಮನಿಸೋಣ. ಇಪ್ಪತ್ನಾಲ್ಕನೇ ಅಧ್ಯಾಯ ಹತ್ತೊಂಬತ್ತರಿಂದ ಇಪ್ಪತ್ತ ಮೂರನೇ ವಚನ.
ಆತನು ಅವರನ್ನು ಯಾವ ಸಂಗತಿಗಳನ್ನು ಕೇಳಿದನು? ಅದಕ್ಕೆ ಅವರು, ನಜರೇತಿನವನಾದ ಯೇಸುವಿನ ಸಂಗತಿಗಳೇ.
ಹ್ಮ್ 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 ಹ್ಮ್
ಆತನು ದೇವರ ಮುಂದೆ ಮತ್ತು ಮನುಷ್ಯರ ಮುಂದೆ ಕೃತ್ಯದಲ್ಲಿಯೂ ಮಾತಿನಲ್ಲಿಯೂ ಸಮರ್ಥನಾದ ಪ್ರವಾದಿಯಾಗಿದ್ದರು.
ಹ್ಮ್ ಹ್ಮ್ ಹ್ಮ್
ಆತನನ್ನು ಮಹಾಯಾಜಕರು ನಮ್ಮ ಅಧಿಕಾರಿಗಳು ಮರಣದಂಡನೆಗೆ ಒಪ್ಪಿಸಿಕೊಟ್ಟು ಶಿಲುಬೆಗೆ ಹಾಕಿಸಿದರು.
ಹ್ಮ್ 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 ನಾವಾದರೂ
ನಾವಾದರೂ ಇಸ್ರಾಯೇಲ್ ಜನರನ್ನು ಬಿಡಿಸತಕ್ಕವನು ಆತನೇ ಎಂದು ನಿರೀಕ್ಷಿಸಿಕೊಂಡಿದ್ದೆವು.
ಹ್ಮ್ ಹ್ಮ್
ಇದು ಮಾತ್ರವಲ್ಲದೆ ಆ ಕಾರ್ಯಗಳು ನಡೆದು ಇವತ್ತು ಮೂರನೇ ದಿನ.
ಹ್ಮ್
ಆದರೂ ನಮ್ಮಲ್ಲಿ ಕೆಲವು ಮಂದಿ ಸ್ತ್ರೀಯರು ಬೆಳಗಾಗುವಾಗ ಸಮಾಧಿಯ ಬಳಿಯಲ್ಲಿದ್ದು ಬಳಿಯಲ್ಲಿ ಇದ್ದು ಆತನ ದೇಹವನ್ನು ಕಾಣದೆ ಅಲ್ಲಿಂದ ಬಂದು ತಮಗೆ ದೇವದೂತರ ದರ್ಶನವಾಯಿತೆಂತಲೂ ಆತನು ಬದುಕುತ್ತಾನೆಂದು ಅವರು ಇವರು ಅವರು ಹೇಳಿದರೆಂತಲೂ ತಿಳಿಸಿ ನಮಗೆ ಅತ್ಯಾಶ್ಚರ್ಯವನ್ನು ಉಂಟು ಮಾಡಿದರು.
ಹ್ಮ್ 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 ದೇವದೂತರ ಹ್ಮ್ ಹ್ಮ್ ಏನು ಏನದು
ಅತ್ಯಾಶ್ಚರ್ಯವನ್ನು
ಆಶ್ಚರ್ಯ ಅಂದ್ರೆ ಅರ್ಥ ಏನು? ಜೀರ್ಣಿಸ್ಕೊಳಕ್ ಆಗ್ತಾ ಇಲ್ಲ ಅಂತ. ಅಂದ್ರೆ ಅದನ್ನ ನಂಬಕ್ಕೆ ಏನಾಗ್ತಾ ಇಲ್ಲ ನಮಗೆ, ಆಗ್ತಾ ಇಲ್ಲ ಅಂತ ಆಲ್ರೆಡಿ ಎಷ್ಟೋ ಸಾರಿ ಹೇಳಿದಾನೆ ಯೇಸು ಕ್ರಿಸ್ತನು. ಆತನು ಜೀವಂತವಾಗಿದ್ದಾಗ್ಲೇನೆ ನಾನು ಸಾಯ್ತೀನಿ, ನಾನು ಯೆರೂಸಲೇಮ್ಗೆ ಹೋಗ್ತೀನಿ, ನನ್ನನ್ನು ಹಿಂಸೆ ಪಡಿಸ್ತಾರೆ, ನನ್ನನ್ನು ಕೊಲ್ತಾರೆ, ನಾನು ಹೂಣಲ್ಪಡ್ತೀನಿ, ನಾನು ಎಬ್ಬಿಸಲ್ಪಡ್ತೀನಿ ಅಂತ ಎಷ್ಟೋ ಸಾರಿ ಹೇಳಿದಾನೆ. ಹೇಳಿದ್ರು ಕೂಡ ಅವ್ರ ತಲೆಯಲ್ಲಿ ಏನಿಲ್ಲ, ಆ ತಲೆಯಲ್ಲಿ ಇಲ್ಲ ಅವ್ರುಗಳಿಗೆ. ಅವ್ರು ಏನೋ ಸುಮ್ಮನೆ ಹಿಂಗೆ ತಗೋತಾರೆ, ಹಿಂಗೆ ಬಿಸಾಕ್ತಾ ಇದಾರೆ ಅಷ್ಟೇ. ಕ್ರಿಸ್ತನ ಪುನರುತ್ಥಾನ ಆದ್ಮೇಲೆ ಕೂಡ ಈ ವಿಷಯನ ಬಂದು ತಿಳಿಸಿದ್ರು ಕೂಡ ಅವರು ಅದನ್ನ ಹೌದು ಆತ ಹೇಳಿದ್ದ, ಇದ್ರಲ್ಲಿ ಏನು ಆಶ್ಚರ್ಯ ಇಲ್ಲ, ಆತನು ಎದ್ದಿದ್ದಾನೆ, ಎದ್ದೇಳ್ತೀನಿ ಅಂತ ಹೇಳಿದ್ದ ಅಂತ ನಂಬ್ತಾ ಇಲ್ಲ ಅವರು. ಬದಲಾಗಿ ಏನ್ ಮಾಡ್ತಾ ಇದ್ರಲ್ಲಿ ಅತ್ಯಾಶ್ಚರ್ಯ, ಅದು ಪಾಯಿಂಟು, ಆಶ್ಚರ್ಯ ಅಲ್ಲ, ಅತ್ಯಾಶ್ಚರ್ಯ, ಅತ್ಯಾಶ್ಚರ್ಯವನ್ನು ಉಂಟು ಮಾಡಿದರು ಅಂತ ಹೇಳ್ತಾರೆ. ಅತ್ಯಾಶ್ಚರ್ಯ ಉಂಟು ಮಾಡಿದರು ಅಂತ ಹೇಳಿ. ಸೊ ಹಾಗಾಗಿ ಕ್ರಿಸ್ತನ ಪುನರುತ್ಥಾನ ಅಪೋಸ್ತಲರಲ್ಲಿ ಬದಲಾವಣೆಗೆ ಕಾರಣ ಆಯ್ತು ಅಂತಂದ್ರೆ ಸಂದೇಹ ಪಡತಕ್ಕಂಥ ಇವರನ್ನ ಏನ್ ಮಾಡ್ತಂದ್ರೆ ನಂಬುವರಂತೆ ಮಾಡಿದ್ರು. ಈ ರೀತಿ ನಂಬಿದಂಥ ಇವರು ಲಾಸ್ಟಿಗೆ ಏನ್ ಮಾಡ್ತಾರೆ ಗೊತ್ತಾ? ನಾವು ಕ್ರಿಸ್ತನ ನಿಮಿತ್ತ ಸಾಯೋದಕ್ಕೂ ಕೂಡ ರೆಡಿ ಅಂತ ಹೇಳ್ತಾರೆ ಅವರು. ಅಂದ್ರೆ ಅವ್ರ ನಂಬಿಕೆ ಎಲ್ಲಿ ಕರ್ಕೊಂಡು ಹೋಯ್ತು ಅವ್ರನ್ನ? ನಾವು ಸಾಯೋದಕ್ಕೂ ಕೂಡ ರೆಡಿ ಅನ್ನೋಂಥ ಸ್ಥಿತಿಗೆ ಕರ್ಕೊಂಡು ಹೋಯ್ತು ಅವ್ರಿಗೆ. ನಮಗಂತೂ ಬದುಕುವುದಂದ್ರೆ ಕ್ರಿಸ್ತನೇ, ಸಾಯುವುದು ನನಗೆ ಲಾಭನೇ ಅಂತಂದ್ರೆ ಅವ್ರನ್ನ ಇನ್ನೊಂದ್ಸರಿ ಹೆಸರನ್ನ ಎತ್ತಬೇಡಿ ಅಂತ ಹೇಳ್ಬಿಟ್ಟು ಹಿರಿ ಸಭೆಯವರು ಅವರೆಲ್ಲ ಹೇಳಿದ್ರು ಕೂಡ ನೀವೇನ್ ತೀರ್ಪು ಮಾಡ್ಕೊಂತಾರ ಮಾಡ್ಕೊಳ್ರಿ, ನಾವಂತೂ ಕಂಡು ಕೇಳಿದ್ದನ್ನು ಹೇಳದೆ ಸುಮ್ಮನೆ ಇರ್ಲಾರವು ಅಂತ ಹೇಳ್ತಾನೆ. ಗಮನಿಸಿದ್ರು ಒಂದ್ಸಾರಿ ಅಪೊಸ್ತಲರ ಕೃತ್ಯಗಳ ಪುಸ್ತಕದಲ್ಲಿ ಅಂದ್ರೆ ಎಂಥ ಬದಲಾವಣೆ ತಗೊಂಡ್ಬರ್ತಾ ಇದೆ ಅಂತ. ಪುನರುತ್ಥಾನ ಅನ್ನುವಂಥದ್ದು ಅಪೋಸ್ತಲರ ಬದುಕಿನಲ್ಲಿ ಎಂಥ ಒಂದು ಬದಲಾವಣೆಯನ್ನು ತರ್ತಾ ಇದೆ, ಎಂಥ ಬದಲಾವಣೆಯನ್ನು ತರ್ತಾ ಇದೆ. ಅಪೊಸ್ತಲರ ಕೃತ್ಯಗಳ ಪುಸ್ತಕ ಐದನೇ ಅಧ್ಯಾಯ ಐದನೇ ಅಧ್ಯಾಯ ನಲವತ್ತನೇ ವಚನ.
ಅವರ ಮಾತಿನ ಅವರು ಅವನ ಮಾತು ಒಪ್ಪಿ ಒಪ್ಪಿ ಅಪೊಸ್ತಲರನ್ನು ಕರೆಸಿ
ಹ್ಮ್ ಹಾ ಅಪೊಸ್ತಲರನ್ನು ಕರೆಸಿ ಒಡಿಸಿ ಹ್ಮ್ ಮಾತಾಡಬಾರದು ಅಪ್ಪಣೆ ಕೊಟ್ಟು.
ಯೇಸುವಿನ ಹೆಸರನ್ನು ಹೇಳಿ ಮಾತಾಡಬಾರದೆಂದು ಅವರನ್ನು ಬಿಟ್ಟು ಬಿಟ್ಟರು.
ಹಾ ಅಂಡರ್ಲೈನ್ ಮಾಡ್ಕೊಳ್ಳಿ, ಅಪೋಸ್ತಲರು ತಾವು ಆ ಹೆಸರಿನ ನಿಮಿತ್ತವಾಗಿ
ಅಪೊಸ್ತಲರು ತಾವು ಆ ಹೆಸರಿನ ನಿಮಿತ್ತವಾಗಿ ಅವಮಾನ ಪಡುವುದಕ್ಕೆ ಯೋಗ್ಯರೆಂದೆನಿಸಿಕೊಂಡು ಸಂತೋಷಿಸುತ್ತಾ ಈ ಸಭೆಯ ಎದುರಿನಿಂದ ಹೊರಟು ಹೋಗಿ ಪ್ರತಿದಿನ ಎಡೆಬಿಡದೆ ದೇವಾಲಯದಲ್ಲಿಯೂ ಮನೆ ಮನೆಯಲ್ಲಿಯೂ ಉಪದೇಶ ಮಾಡುತ್ತಾ ಕ್ರಿಸ್ತನಾದ.
ಆಹಾ ಹ್ಮ್ ಸಂತೋಷಿಸುತ್ತ ಹಾ ಹೊರಟು ಹೋಗಿ ಪ್ರತಿದಿನ ಎಡೆಬಿಡದೆ ದೇವಾಲಯದಲ್ಲಿಯೂ ಮನೆ ಮನೆಯಲ್ಲಿಯೂ ಉಪದೇಶ ಮಾಡುತ್ತಾ ಕ್ರಿಸ್ತನಾದ ಯೇಸುವಿನ ವಿಷಯವಾದ ಶುಭ ವರ್ತಮಾನವನ್ನು ಸಾರ್ತಾ ಇದ್ದಾರೆ ಅಂತ ಹೇಳ್ತಾನೆ. ಹೊಡೆದಿದ್ದಾರೆ ಅವ್ರಿಗೆ, ಹೊಡೆದಿದ್ದಾರೆ. ಹೊಡೆದ್ರು ಕೂಡ ಏನಂತಂದ್ರೆ ಅವರು ಆ ಹೆಸರಿನ ನಿಮಿತ್ತವಾಗಿ ಅವಮಾನ ಪಡೋದಕ್ಕೆ ನಾವು ಯೋಗ್ಯರು, ಯೋಗ್ಯರು ಅಂತ. ಅಂದ್ರೆ ಎಂಥ ಟ್ರಾನ್ಸ್ಫಾರ್ಮೇಶನ್ ಅಂತ, ಎಂಥ ಬದಲಾವಣೆ ಅಂತ. ಸವ ಪೌಲ ಇದು ಸಾರಿ ಪೇತ್ರ ಏನ್ ಮಾಡ್ದ? ಯೇಸು ಕ್ರಿಸ್ತನ ತಗೊಂಡು ಹೋಗ್ಬೇಕಾದ್ರೆ, ಅಯ್ಯೋ ನನ್ನ ಆಣೆ ಕಂಡ್ರಿ ಅವ್ರಿಗೆ ಗೊತ್ತಿಲ್ಲ ಅಂತಂದ. ನನ್ನ ಆಣೆ, ನನ್ನ ಆಣೆ ನನ್ಗೆ ಗೊತ್ತಿಲ್ಲ, ಯೇಸು ಕ್ರಿಸ್ತನ ಯಾರು ಗೊತ್ತಿಲ್ಲ ಅಂತಂದ. ಅನ್ನ ಅಂದ. ಅದಾದ್ಮೇಲೆ ಏನ್ ಮಾಡ್ದ? ಅದಾದ್ಮೇಲೆ ಏನದ? ಇದೇ ಇದೆ ಅಪೋಸ್ತಲರನ್ನು ಕರೆಸಿ ಒಡಿಸಿ ಯೇಸುವಿನ ಹೆಸರನ್ನು ಹೇಳಿ ಮಾತಾಡಬಾರ್ದಂತ ಅಪ್ಪಣೆ ಕೊಟ್ಟು ಅವರನ್ನು ಬಿಟ್ಟು ಬಿಟ್ಟರು. ಅಪೋಸ್ತಲರು ತಾವು ಹೆಸರಿನ ನಿಮಿತ್ತವಾಗಿ ಅವಮಾನ ಪಡೋದಕ್ಕೆ ಯೋಗ್ಯರೆನಿಸಿಕೊಂಡರೆಂದು ಏನ್ ಮಾಡ್ತಾ ಇದ್ದಾರೆ ಅವರು? ಸಂತೋಷದಿಂದ ಮನೆ ಮನೆ. ಎಂಥ ಟ್ರಾನ್ಸ್ಫಾರ್ಮೇಶನ್ ಇದು! ಇದು ಟ್ರಾನ್ಸ್ ಈ ರೀತಿಯಾದಂಥ ಬದಲಾವಣೆಗೆ ಕಾರಣ ಏನಂತಂದ್ರೆ ಪುನರುತ್ಥಾನ, ಕ್ರಿಸ್ತನ ಪುನರುತ್ಥಾನ, ಕ್ರಿಸ್ತನ ಪುನರುತ್ಥಾನ. ಆಮೇಲೆ ಇನ್ನೊಂದು ಏನಂತಂದ್ರೆ ಬಿ ಅಸ್ಥಿರರಾಗಿದ್ದಂಥವರನ್ನ ಸ್ಥಿರಪಡಿಸಿತು ಕ್ರಿಸ್ತನ ಪುನರುತ್ಥಾನ. ಅಸ್ಥಿರರಾಗಿದ್ರು ಅವರು, ಈ ಇಲ್ಲಿರ್ಬೇಕಾ ಅಲ್ಲಿರ್ಬೇಕಾ ಏನು ಎತ್ತ ಅಂತ ಫುಲ್ ಅಯೋಮಯ ಪರಿಸ್ಥಿತಿಲಿದ್ರು. ಅಂಥವ್ರನ್ನ ಕ್ರಿಸ್ತನ ಪುನರುತ್ಥಾನ ಏನ್ ಮಾಡಿತಂದ್ರೆ ಸ್ಥಿರಪಡಿಸ್ತು, ಸ್ಥಿರಪಡಿಸ್ತು. ಆಮೇಲೆ ನೆಕ್ಸ್ಟು ಅವರು ಉಗ್ರರಾಗಿದ್ರು. ಉಗ್ರ ಅಂತಂದ್ರೆ ತುಂಬಾ ಕೋಪ ಮಾಡ್ಕೊತಾ ಇದ್ರು. ಯೇಸು ಕ್ರಿಸ್ತನ ಇಬ್ಬರಿಗೆ ಒಂದು ಹೆಸರಿಟ್ಟಿದ್ದ, ಬೋವನೆರ್ಗೆಸ್ ಅಂದ್ರೆ ಗುಡುಗಿನ ಮರಿಗಳು ಅಂತ. <laughs> ತುಂಬಾ ಸಿಟ್ಟು. ಆ ಪೇತ್ರ ಎಂತ ಸಿಟ್ಟು ಮನುಷ್ಯ ಗೊತ್ತಾ? ಏನ್ ಮಾಡಿದ? ಮಲ್ಕನನ್ನ ಕಿವಿಯನ್ನು ಏನ್ ಮಾಡಿದ? ಕತ್ತರಿಸ್ಬಿಟ್ಟಿದ್ದ. ಅಂಥವ್ರು, ಅಂತ ಸಿಟ್ಟು ಮನುಷ್ಯರು ಹೆಂಗ್ ಬದಲಾವಣೆ ಆಗಿದ್ದಾರೆ ಇವಾಗ? ಹೊಡಿತೀರ ಹೊಡ್ರಿ, ಕ್ರಿಸ್ತ ನಿಮಿತ್ತ ನಾವು ಹೊಡಿಕು. ಎಂಥ ಟ್ರಾನ್ಸ್ಫಾರ್ಮೇಶನ್ ರೀ ಇದು. ಇದಕ್ಕೆ ಕಾರಣ ಏನಂದ್ರೆ ಕ್ರಿಸ್ತನ ಪುನರುತ್ಥಾನ, ಕ್ರಿಸ್ತನ ಪುನರುತ್ಥಾನ. ಇನ್ನೊಬ್ಬರು ಕೊಲ್ಲಕ್ಕೂ ಕೂಡ ರೆಡಿ ಆಗಿದ್ದಂಥವ್ರು ಇವತ್ತು ಕ್ರಿಸ್ತ ನಿಮಿತ್ತ ನಾವು ಸಾಯೋಕ್ಕೂ ರೆಡಿ ಅಂತ ಬರ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಬಹಳವಾಗಿ ಪ್ರಭಾವ ಬೀರುವಂಥದ್ದು ಯಾವಂದ್ರೆ ಕ್ರಿಸ್ತನ ಪುನರುತ್ಥಾನ, ಕ್ರಿಸ್ತನ ಪುನರುತ್ಥಾನ. ಅಸ್ಥಿರರಾಗಿದ್ದಂಥವ್ರನ್ನ ಸ್ಥಿರನಾಗಿ ಮಾಡ್ತದೆ. ತುಂಬಾ ಕೋಪಿಷ್ಠರಾಗಿ ತುಂಬಾ ಉಗ್ರರಾಗಿರ್ತಕ್ಕಂಥವ್ರನ್ನ ಏನ್ ಮಾಡ್ತಾ ಇದೆ? ಅದು ಶಾಂತರನ್ನಾಗಿ ಮಾಡ್ತಾ ಇದೆ. ಯಾವುದು? ಕ್ರಿಸ್ತನ ಪುನರುತ್ಥಾನ, ಕ್ರಿಸ್ತನ ಪುನರುತ್ಥಾನ. ಆಮೇಲೆ ಮುಂದುವರೆದ ಭಾಗದಲ್ಲಿ ಜೀವಿತಕ್ಕೆ ಗೊತ್ತು ಗುರಿ ಇಲ್ದಿರ್ತಕ್ಕಂಥವ್ರನ್ನ ಗೊತ್ತು ಗುರಿ ಇರುವಂತವ್ರನ್ನಾಗಿ ಮಾಡ್ತಾನೆ. ಗೊತ್ತು ಗುರಿ ಇಲ್ದಿರ್ತಕ್ಕಂಥವ್ರು ಅವರು ಗೊತ್ತು ಗುರಿ ಏನ್ ಮಾಡ್ತಾ ಇದ್ರು? ಯೇಸು ಕ್ರಿಸ್ತನ ಶಿಲುಬೆಗೆ ಹಾಕಲ್ಪಟ್ಟ, ಸತ್ನ, ಸತ್ತಾದ್ಮೇಲೆ ಏನ್ ಮಾಡಿದ್ರು ಅವರು? ಎಲ್ಲಿಗೆ ಹೋದ್ರು ಅವರು? ನೆಕ್ಸ್ಟ್ ಮತ್ತೆ ಬಲಿ ಬಿಟ್ಟು ಮತ್ತೆ ಮೀನ್ ಹಿಡಿಕೆ ಮತ್ತೆ ಹೋಗ್ಬಿಟ್ರು. ಈ ಕೆಲಸ ಎಲ್ಲ ಮರ್ತು ಬಿಟ್ರು, ಅದನ್ನ ಮರ್ತು ಬಿಟ್ರು. ಗೊತ್ತು ಗುರಿ ಇಲ್ಲ, ಹಂಗ ಹೋಗ್ತಾ ಇದಾರೆ. ಹೆಂಗ ಆಯ್ತು ನಡಿ ದುಡ್ಕೊಂಡ್ ತಿನ್ನೋಣ ಅಂತ ಹೋಗ್ತಾ ಇದಾರೆ.
ಮತ್ತೆ ಏನ್ ಮಾಡ್ತಾ ಇದ್ದಾರೆ? ಟ್ರ್ಯಾಕ್ ತಗೊಂಡ್ ಬರ್ತಾ ಇದ್ದಾರೆ. ಏನ್ ತಗೊಂಡ್ಬರ್ತದು? ಕ್ರಿಸ್ತನ ಪುನರುತ್ಥಾನ, ಕ್ರಿಸ್ತನ ಪುನರುತ್ಥಾನ. ಅದಕ್ಕೆ ಅಂತಾರೆ, ನಾವು ಹಗಲಿರುಳು ದುಡಿದು ಕಷ್ಟಪಟ್ಟು ಯಾರ ಮೇಲೆ ಭಾರ ಹಾಕದೆ, ಇನ್ನೊಬ್ಬರ ಮೇಲೆ ನಾವು ಡಿಪೆಂಡ್ ಆಗದೇನೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಅನೇಕರಿಗೆ ನಾವು ಬಾಧರನ್ನು ತೋರಿಸ್ಕೊಟ್ಟಿವಿ ಅಂದ್ರೆ, ಅಂದ್ರೆ ಒಂದು ಒಂದು ಸ್ಥಿರವಾದಂಥ ಜೀವಿತಕ್ಕೆ ತಗೊಂಡ್ಬರ್ತಾ ಇದೆ ಅವ್ರನ್ನ ಕ್ರಿಸ್ತನ ಪುನರುತ್ಥಾನ, ಕ್ರಿಸ್ತನ ಪುನರುತ್ಥಾನ. ಆಮೇಲೆ ಸ್ವಾರ್ಥವನ್ನು ತೊಲಗಿಸಿ ಇತರ ಕ್ಷೇಮಕ್ಕೋಸ್ಕರ ಕಷ್ಟಪಡುವವರನ್ನಾಗಿ ಮಾಡಿತು ಕ್ರಿಸ್ತನ ಪುನರುತ್ಥಾನ. ಅವರಲ್ಲಿರ್ತಕ್ಕಂಥ ಸ್ವಾರ್ಥನ ತೊಲಗಿಸ್ಬಿಡ್ತು. ನಾನು, ನಂದು, ನನಗೋಸ್ಕರ ಅಂತಕ್ಕಂಥ ಒಂದು ಬುದ್ಧಿಯನ್ನು ತೊಲಗಿಸಿ ನಾವು, ನಮ್ಮದು, ನಮ್ಮವರು ಅನ್ನುವಂಥದ್ದು. ಅವ್ರ ಅಪೋಸ್ತಲರ ಪಾದಗಳ ಬಳಿಯಲ್ಲಿ ಬಂದು ತಂದಿಡ್ತಾ ಇದ್ರಲ್ಲ, ಲಕ್ಷ ಲಕ್ಷ ಕೋಟಿ ಕೋಟಿಗೆ ಅವ್ರ ಚರ ಸ್ಥಿರ ಆಸ್ತಿಗಳನ್ನ ತಂದು ಬಿಡ್ತಾ ಇದ್ರು. ಏಯ್ ಪೇತ್ರ, ನೀನೊಂದೆರಡು ಕೋಟಿ ಬರ್ಕೋ, ಏಯ್ ನೀನೊಂದೆರಡು ಕೋಟಿ ಬರ್ಕಂತ ಇವು ಬರ್ಲಿಲ್ಲ ಅವರು. ನೀವೇ ನೋಡ್ಕೊಳ್ರಿ ಇವೆಲ್ಲ, ನಮ್ ಕೆಲಸ ಏನು, ನಮ್ ಕೆಲಸ ಏನು? ನಾವು ಸುವಾರ್ತೆ ಸಾರ್ತೀವಿ, ನಾವು ಪ್ರಾರ್ಥನೆ ಮಾಡ್ತೀವಿ, ಇದು ನಮ್ ಕೆಲಸ. ಈ ಲೇವಾದೇವಿ ಕೆಲಸ, ಸುಮ್ಮನೆ ಕೊಡ ತಗೊಳೋದು, ಇವೆಲ್ಲ ಬ್ಯಾಂಕಿಗೆ ದುಡ್ಡು ಕಟ್ಟೋದು, ಅದು ಕಟ್ಟೋದು, ಟ್ಯಾಕ್ಸ್ ಕಟ್ಟೋದು, ನೀರಿನ ಬಿಲ್ಲು, ಕರೆಂಟ್ ಬಿಲ್, ಇವೆಲ್ಲ ಏನ್ ಮಾಡ್ರಿ ನೀವು? ಊಟದ್ದು, ರೇಷನ್ದೆಲ್ಲ ಎಲ್ಲ ನೀವೇ ನೋಡ್ಕೊಳ್ಳಿ. ನಮ್ ಕೆಲಸ ಅದಲ್ಲ, ನಮ್ ಕೆಲಸ ಅದಲ್ಲ. ನಮ್ ಕೆಲಸ ಯಾವ್ದಂತಂದ್ರೆ ಪ್ರಾರ್ಥನೆ ಮಾಡೋದು, ಸುವಾರ್ತನೆ ಸಾರೋದು, ದೇವರ ರಾಜ್ಯದ ವ್ಯಾಪ್ತಿಗೋಸ್ಕರ ಕೆಲಸ ಮಾಡೋದು. ಅಂದ್ರೆ ಅವರ ಮೈಂಡನ್ನ ಏನ್ ಮಾಡ್ತಾ ಇದೆ, ಒಂದು ಪರಿಪೂರ್ಣತೆಗೆ ಸಾಗಿಸ್ಕೊಂಡು ಬರ್ತಾ ಇದೆ ಕ್ರಿಸ್ತನ ಪುನರುತ್ಥಾನ ಅಂತೇಳಿ. ಸೊ ಹಾಗಾಗಿ ಕರ್ತನಲ್ಲಿ ಪ್ರಿಯರೇ, ಕ್ರಿಸ್ತನ ಪುನರುತ್ಥಾನ ಬಹಳ ವಿಶೇಷವಾದಂಥದ್ದು ಕ್ರಿಸ್ತಿಯ ಜೀವಿತಕ್ಕೆ. ಈ ಪುನರುತ್ಥಾನದ ವಿಷಯದಲ್ಲಿ ನಾವು ಸರಿಯಾದ ರೀತಿಯಾದಂಥ ತಿಳುವಳಿಕೆಯನ್ನ, ಅವಗಾಹನೆಯನ್ನ ನಾವು ಹೊಂದಿಲಿಲ್ಲ ಅಂತಂದ್ರೆ ದೇವರು ಕೋರಿಕೊಂಡಂತಹ ದೇವರ ಸಂಕಲ್ಪಕ್ಕನುಸಾರವಾದಂತಹ ಜೀವಿತವನ್ನು ಜೀವಿಸುವುದರಲ್ಲಿ ನಾವು ವಿಫಲರಾಗ್ತೀವಿ ವಿಫಲರಾಗ್ತೀವಿ. ಅದಾದ ಮೇಲೆ ಎರಡನೇದಾಗಿ ಕ್ರಿಸ್ತನ ಪುನರುತ್ಥಾನದ ಮೂಲಕ ಬೆಳಕಿಗೆ ಬಂದಂತ ಒಂದು ಫಲಿತಾಂಶಗಳನ್ನು ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನಾವು ದೇವರ ಮಹಿಮಾರ್ಥವಾಗಿ ಜೀವಿತವನ್ನು ಜೀವಿಸುವಂಥದ್ದು ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ. ವಿಷಯಗಳು ಬಹಳ ಗಂಭೀರವಾಗಿದ್ದಾವೆ. ನಮ್ಮ ಜೀವಿತಕ್ಕೆ ಬಹಳ ಭದ್ರ ಬುನಾದಿ ಯಾವುದಂತಂದ್ರೆ ಕ್ರಿಸ್ತನ ಪುನರುತ್ಥಾನ ಅಂತೇಳಿ. ಹಾಗಾಗಿ ಇಂಥ ಪುನರುತ್ಥಾನ ಆಗಬಾರ್ದು ಅಂತೇಳಿ ಅನೇಕ ಶಕ್ತಿಗಳು ಹೋರಾಟ ಮಾಡ್ತಾ ಇದ್ದಾವೆ, ಹೋರಾಟ ಮಾಡ್ತಾ ಇದ್ದಾವೆ. ತನ್ನ ಜನರನ್ನ ಬಳಸ್ಕೊಳ್ತಾ ಇದೆ, ಶಾಸ್ತ್ರಿಗಳು ಬಳಸ್ಕೊಳ್ತಾ ಇದೆ, ಸದ್ದುಕಾರನ ಬಳಸ್ಕೊಳ್ತಾ ಇದೆ, ರೋಮ ಸರ್ಕಾರನ ಬಳಸ್ಕೊಳ್ತಾ ಇದೆ, ರೋಮ ಸಿಪಾಯಿಗಳನ್ನ ಬಳಸ್ಕೊಳ್ತಾ ಇದೆ, ಪಿಲಾತನನ್ನು ಬಳಸ್ಕೊತಾ ಇದೆ. ಎಷ್ಟೇ ಜನರನ್ನ ಬಳಸ್ಕೊಂಡ್ರು ಕೂಡ ಅವೆಲ್ಲವುಗಳ ಬಂಧಗಳನ್ನ ಕಳಚಿ ತಂದೆಯಾದ ದೇವರ ಬಲಾತಿಶಯ ಎಷ್ಟು ಅಂತ ಹೇಳ್ಬಿಟ್ಟು ಕ್ರಿಸ್ತನ ಪುನರುತ್ಥಾನದ ಮುಖಾಂತರ ತಂದೆಯಾದ ದೇವರು ತೋರಿಸ್ಕೊಟ್ಟಿದ್ದಾನೆ. ತನ್ನ ಮಗನನ್ನು ಎಬ್ಬಿಸಿದಂಥ ದೇವರು ಇವತ್ತು ನನ್ನನ್ನು ಕೂಡ ಎಬ್ಬಿಸುವುದಕ್ಕೆ ಆತನು ಏನಾಗಿದ್ದಾನೆ, ಆತನು ಸಮರ್ಥನಾಗಿದ್ದಾನೆ ಅಂತ ಹೇಳಿ, ಸಮರ್ಥನಾಗಿದ್ದಾನೆ. ಕ್ರಿಸ್ತನಿಗೆ ಕೊಟ್ಟಿರ್ತಕ್ಕಂಥ ಮಹಿಮೆಯನ್ನ ಇವತ್ತು ನನಗೂ ಕೂಡ ಕೊಡ್ತಾನೆ ಮಹಿಮೆ ಅಂತ ಹೇಳ್ತಾನೆ. ಆತನಿಗೊಬ್ಬರಿಗೆ ಕೊಟ್ಟಿಲ್ಲ, ಇವತ್ತು ಏನ್ ಮಾಡ್ತಾನೆ, ನನಗೂ ಕೂಡ ಕೊಡ್ತಾನೆ ಅಂತ ಹೇಳ್ತಾನೆ. ಯೋಹಾನ ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯದಲ್ಲಿ, ತಂದೆಯೇ ಲೋಕ ಉಂಟಾಗೋದಕ್ಕಿಂತ ಮುಂಚೆ ನಿನಗಿರ್ತ ನಿನ್ನ ನಿನ್ನಲ್ಲಿ ನನಗಿರ್ತಕ್ಕಂಥ ಮಹಿಮೆನ ಏನ್ ಮಾಡು, ನನಗೆ ಕೊಡು ಅಂತ ಹೇಳ್ತಾನಂತಂದ್ರೆ ಬರೀ ಕೇವಲ ಯೇಸು ಕ್ರಿಸ್ತನಿಗೆ ಮಹಿಮೆ ಅಲ್ಲ, ಆತನ ಹೆಜ್ಜೆ ಜಾಡನ್ನು ಅನುಸರಿಸ್ತಕ್ಕಂಥವ್ರು ಕ್ರಿಸ್ತನ ಪುನರುತ್ಥಾನದಲ್ಲಿ ವಿಶ್ವಾಸವಿಟ್ಟು ಕ್ರಿಸ್ತಿಯ ಜೀವಿತವನ್ನ ದೇವರ ಸಂಕಲ್ಪಕ್ಕನುಸಾರವಾಗಿ ಜೀವಿಸ್ತಕ್ಕಂಥ ಪ್ರತಿಯೊಬ್ಬ ಸಹೋದರ ಸಹೋದರಿಯರಿಗೂ ಕೂಡ ಆತನ ಏನ್ ಮಾಡ್ತಾನೆ, ಆತನು ಮಹಿಮೆಯನ್ನು ಕೊಡ್ತಾನೆ. ಬರೀ ಕ್ರಿಸ್ತನಿಗೋಸ್ಕರನೂ ಅಲ್ಲ, ನನಗೂ ಕೊಡ್ತಾನೆ, ನಿನಗೂ ಕೊಡ್ತಾನೆ. ಆದ್ರೆ ನಾನು ಆ ರೀತಿ ಬದುಕಬೇಕು. ನಾನು ರೋಮಪತ್ರಿಕೆ ಎಂಟನೇ ಅಧ್ಯಾಯ ಮುಗಿಸ್ಬಿಡೋಣ. ರೋಮಪತ್ರಿಕೆ ಎಂಟನೇ ಅಧ್ಯಾಯ ಎಂಟನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನ.
ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು
ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು
ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ
ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ
ಎಲ್ಲಾ ಕಾರ್ಯಗಳು ಅನುಕೂಲವಾಗಿ ಬಂದಿದೆ ಎಂದು ನಮಗೆ ತಿಳಿದು ಬರ್ತದೆ.
ತಿಳಿದು ಬಂದದೆ. ಆ ಯಾಕಂದರೆ ಹ್ಮ್ ಹ್ಮ್
ಯಾಕಂದರೆ ದೇವರು ತನ್ನ ಮಗನಿಗೆ ಅನೇಕ ಮಂದಿ ಸಹೋದರರಿದ್ದು
ಅನೇಕ ಮಂದಿ ಸಹೋದರರಿದ್ದು ಹ್ಮ್ ಆತನೇ ಹಿರಿಯನಾಗಿರಬೇಕೆಂದು ಉದ್ದೇಶಿಸಿ,
ಅವರಲ್ಲಿ ಆತನೇ ಹಿರಿಯವನಾಗಿ ತಾನು ಯಾರನ್ನು ತನ್ನವರನ್ನು ಮೊದಲು ತಿಳ್ಕೊಂಡನೋ
ಅಂಡರ್ಲೈನ್ ಮಾಡ್ಕೊಳ್ಳಿ, ತಾನು ಯಾರನ್ನು ತನ್ನವರೆಂದು ಮೊದಲು ತಿಳುಕೊಂಡನೋ
ಅವರನ್ನು ತನ್ನ ಮಗನ ಸಾರೂಪ್ಯ ಉಳ್ಳವರಾಗುವ
ಸಾರೂಪ್ಯ ಉಳ್ಳುವರಾಗುವುದಕ್ಕೆ ಮೊದಲೇ ನೇಮಿಸಿದನು.
ಮೊದಲೇ
ಮತ್ತೆ
ಮತ್ತು ಯಾರನ್ನು ಮೊದಲು ನೇಮಿಸಿದನೋ ಅವರನ್ನು ಕರೆದನು.
ನೇಮಿಸಿದನೋ ಅವರನ್ನು ಕರೆದನು, ಕರೆದನು, ನಿರ್ಣಯಿಸಿದನು, ನಿರ್ಣಯಿಸಿದನು.
ಯಾರನ್ನು ಕರೆದನೋ ಅವರನ್ನು ನೀತಿವಂತರನ್ನು ನಿರ್ಣಯಿಸಿದನು. ಯಾರನ್ನು ನೀತಿವಂತರನ್ನು ನಿರ್ಣಯಿಸಿದನೋ ಅವರನ್ನು ಮಹಿಮೆ ಪದವಿಗೆ ಸೇರಿಸಿದನು.
ಸೇರಿಸ್ತಾನ ಅಥವಾ ಸೇರಿಸಿದನು? ನಾವು ಮಹಿಮೆ ಪದವಿ ರೀ, ಮಹಿಮೆ ಪದವಿಗೆ ಸೇರಿದೀವಿ ನಾವು. ಅದನ್ನ ನಂಬ್ತೀಯಾ? ನಂಬಿದ್ರೆ ನೀ ದೇವರ ಮಹಿಮೆಯನ್ನ ಕಾಣ್ತಿದ್ದಿ ನೀನು. ನೀನು ನಂಬಿದ್ರೆ ದೇವರ ಮಹಿಮೆ ಕಾಣ್ತಿದ್ದಿ. ಇದು ಕ್ರಿಸ್ತನ ಪುನರುತ್ಥಾನದಲ್ಲಿರ್ತಕ್ಕಂತಹ ಒಂದು ಫಲಿತಾಂಶಗಳು, ಕ್ರಿಸ್ತನ ಪುನರುತ್ಥಾನದಲ್ಲಿರ್ತಕ್ಕಂಥ ಶಕ್ತಿ ಇದು. ಹಾಗಾಗಿ ವಿಷಯಗಳನ್ನು ಇನ್ನಷ್ಟು ಆಳವಾಗಿ ಅಭ್ಯಾಸ ಮಾಡಿ ಕ್ರಿಸ್ತನ ಪುನರುತ್ಥಾನದ ಮುಖಾಂತರ ದೇವರು ಇಡೀ ಜಗತ್ತಿಗೆ ಕೊಡ್ತಕ್ಕಂಥ ಒಂದು ಸಂದೇಶವನ್ನು ನಾವು ದೃಢವಾಗಿ ನಂಬಿ ಅದನ್ನು ಪ್ರಚುರಪಡಿಸುವಂತಹ ದಿಕ್ಕಿನಲ್ಲಿ ದೇವರ ವಾಕ್ಯಗಳ ಸಹಾಯದಿಂದ ಕ್ರಿಸ್ತನ ಪುನರುತ್ಥಾನದ ಫಲಿತಾಂಶಗಳನ್ನು ನಾವುಗಳು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ಆ ಫಲಿತಾಂಶಗಳನ್ನು ಇತರರಿಗೆ ಪ್ರಚುರಪಡಿಸುವಂಥ ದಿಕ್ಕಿನಲ್ಲಿ ಈ ನಮ್ಮ ಜೀವಿತವನ್ನು ಸಾರ್ಥಕಗೊಳಿಸಿಕೊಳ್ಳಿಕ್ಕಾಗುವಂತೆ ದೇವರು ತಾನೇ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮ್ಮನ್ನು ಬಲಪಡಿಸಿ ಪ್ರೋತ್ಸಾಹಿಸಲಿ ಎಂಬುದಾಗಿ ಬೇಡುತ್ತಾ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದಂತಹ ಸ್ಥಾನಿಕ ಮಂಗಳೂರು ಕ್ರಿಸ್ತನ ಸಭೆಯ ಪ್ರತಿಯೊಬ್ಬ ಸಹೋದರ ಸಹೋದರಿಯರಿಗೆ ಪ್ರೀತಿಯ ವಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ. Thank you.